Request, my lordship, ಹಾಗಾಗಿ.
ಅಲ್ಲಮ್ಮ, ಅದ್ರಲ್ಲಿ ಕಡಿಮೆ ಮಾಡಕ್ಕೆ ಇನ್ನೇನು ಇಲ್ಲ. ಯಾಕೆ ಅಂತಂದ್ರೆ ಮೂರ್ ಪ್ರಾಬ್ಲಮ್. ಮೊದಲನೇ ಪ್ರಾಬ್ಲಮ್ಮು ಫೋರ್ಜರಿ.
Yes.
ಎರಡನೇ ಪ್ರಾಬ್ಲಮ್ಮು ಮೂರನೇ ಅಕ್ಯೂಸ್ಡ್ ಪಾಸ್ಪೋರ್ಟ್ ನ ತಗೊಂಡು ಒಂದನೇ ಅಕ್ಯೂಸ್ಡ್ ನಾನೇ ಅಂತ ಹೋಗ್ತಾನೆ.
Yes, ma'am.
ಇವರೆಲ್ಲ ಹೆಂಗೆ ಅಂತ ಇವೆಲ್ಲ.
My lordship, it is the accused number 2 who has given the passport of accused number 3 to.
ಒಪ್ಕೊಳಕ್ ಯಾಕೆ ಹೋದ ಇವನು?
My lordship, ಅವರು ಕೂಲಿ. ಸೊ ಕೂಲಿ ಆಸೆ.
ನಾನೇನು ಮಾಡ್ಲಿಲ್ಲ ಅನ್ನಕ್ ಆಗಲ್ಲ. ಈಗ ಸಿಕ್ಕಾಕೊಂಡಿರೋದು ಅವ್ನು ಹೋದಾಗ ಇಮಿಗ್ರೇಷನ್ ಅಲ್ಲಿ, ಇಲ್ದೇ ಅವ್ನು ದುಬೈಗೆ ಹೋಗ್ಬಿಟ್ರು ಅವನು.
ಬಟ್ ಕೂಲಿ ಆಸೆ, ಕೂಲಿ
ಆಮೇಲಿಂದ ಕಷ್ಟ, SITಗೆ ಕಷ್ಟ. ಬೇರೆ ಕಡೆಗೆ ಹೋಗ್ಬಿಟ್ರೆ ಕರ್ಕೊಂಬರೋದ್ ಕಷ್ಟ. ದುಬೈಗೆ ಹೋಗ್ಬಿಟ್ಟಿದ್ರೆ ಏನ್ ಮಾಡ್ತಿದ್ರು? ಅವನ್ ಗ್ರಾಚಾರ ಇಮಿಗ್ರೇಷನ್ ಅಲ್ಲಿ ತಗ್ಲಾಕೊಂಡ.
ಬಡವ್ರ ಹಾಗಾಗಿ.
ಎಷ್ಟ್ ಜನ ಹಿಂಗೆ ಹೋಗ್ಬಿಟ್ಟಿದಾರೋ. ನನ್ನ ಹತ್ರ ಒಂದ್ ಕೇಸ್ ಇತ್ತು ಕಾರವಾರದಲ್ಲಿ, ಕನ್ವಿಕ್ಷನ್ ಸುಪ್ರೀಂ ಕೋರ್ಟ್ ಅಲ್ಲಿ ಕನ್ಫರ್ಮ್ ಆಗಿದೆ, 302 ಕನ್ವಿಕ್ಷನ್. ಅವನ ಮೇಲೆ NBW NBW ಅಂತ, ಬಹುಶಃ oldest case in the Karwar ಅಂತ ಕಾಣುತ್ತೆ. ಬರೇ NBW ಕನ್ವಿಕ್ಟ್ನ ಹಿಡ್ಕೊಂಬರೋದಕ್ಕೆ. ಕೊನೆಗೆ ಅಲ್ಲಿ DYSPಗೆ ಹೇಳ್ದೆ ಭಟ್ಕಳಿಗೆ, ಹಿಡ್ಕೊಂಬರ್ತೇ ಇಲ್ಲ ನಿನ್ನೆ ಕಳ್ಸನು ಅಲ್ಲಿ ನಿಂತ್ಕೊಂಬ ಅಂತ. ಒಳ್ಳೆ ಹುಡುಗ, ಕೋಲಾರದ ಕಡೆ ಅವನು, ಹುಮ್ಮಸ್ಸಿತ್ತು, IPS GPS ಚೆನ್ನಾಗಿ ಮಾಡಿದ್ದ, ಗಟ್ಟಿಯಾಗಿದ್ದ ನೋಡಕ್ಕೆ, ಸ್ಟೌಟಾಗಿ. ಏನೇ ನೀನು ಗಂಡಸು ಹೌದೋ ಅಲ್ವೋ ಅಂದೆ. ಪ್ಯಾಂಟ್ ನೋಡ್ಕೊಂಡ, ಏ ಹಂಗಲ್ಲ ನಾನು ಕೇಳಿದ್ದು ಅಂತ, ಹಿಡ್ಕೊಂಬರಕ್ಕೆ ಅಂತ. ಸಾರ್ ನಾನ್ ರೆಡಿ ಆಗಿದ್ದೀನಿ, ನಮ್ಮ SP ಒಪ್ತಾ ಇಲ್ಲ ಅಂದ. ನೋಡು, cat is out of the bag ಈಗ. ಅಟ್ಟೆ ತಾನೇ SP ನಾನು ಹ್ಯಾಂಡಲ್ ಮಾಡ್ಕೋತೀನಿ, ನೀ ಹಿಡ್ಕೊಂಬ ಅಂತ. ನೀವು SP ಹತ್ರ ಹೇಳ್ಸಿ ಸರ್, ಅವ್ರ ಇಂಟರ್ಫಿಯರೆನ್ಸ್ ಇಲ್ದಾರೆ ಒಂದೂವರೆ ದಿನದಲ್ಲಿ ಹಿಡ್ಕೊಂಡ್ ಬರ್ತೀನಿ ಅಂದ. ಒಂದೂವರೆ ಯಾಕೆ ಅಂದೆ, ಈಗ ಹೋಗ ಅರ್ಧ ದಿವಸ ಅಂದ. ಅಷ್ಟೇ ತಾನೇ, ಯೋಚನೆ ಮಾಡಬೇಡ ಬಿಡು ಅಂತ ಹೇಳ್ಬಿಟ್ಟು ತಲುಪಬೇಕು. ಈಗೆಲ್ಲ ಚೇಂಜ್ ಮಾಡ್ಬಿಟ್ಟಿದಾರಂತೆ, ನಾ ಹೋಗಿಲ್ಲ, ನಾನು ಕಾರವಾರ ಬಿಟ್ಮೇಲೆ ಆ ಕಡೆ ಹೋಗಿಲ್ಲ. ಅದೇನೋ ಒಂದು ಡಿಸ್ಟ್ರಿಕ್ಟ್ ಜಡ್ಜ್ ಕ್ವಾರ್ಟರ್ಸ್ ಕೆಳಗಡೆನೆ ಒಂದು ಟನಲ್ ಮಾಡ್ಬಿಟ್ಟಿದಾರಂತೆ. ಸೊ ಅದರಿಂದ ಎರಡು ಘಾಟ್ ಹೋಗ್ಬಿಡ್ತು, ಅರ್ಗ ಬಿಣಗ ಮುರ್ಗ ಅಂತ ಮೂರು ಘಾಟ್ ಅಂಕೋಲದಿಂದ ನಾವು ತಲುಪಬೇಕು ಅಂದ್ರೆ. ಅಲ್ಲಿ ತನಕ ನೀನ್ ಮ್ಯಾನೇಜ್ ಮಾಡ್ಕೊಂಡು ಆ ಕಡೆಗೆ ಹೋಗ್ಬಿಡು, ಮಿರ್ಜಾನ್ ದಾಟದ್ಮೇಲೆ ಆನ್ ಮಾಡ್ಕೊ ಅಂದೆ. ಯಾಕೆ ಅಂದ, ಹೇಳ್ದಷ್ಟು ಕೇಳ್ಬೇಕು ಅಷ್ಟೇ ಅಂದೆ. ಅವ್ನು ಕಳಿಸ್ಬಿಟ್ಟಾದ್ಮೇಲೆ ಫೋನ್ ತಗೋ SP ಗೆ ಅಂದೆ. ಒಂದ್ ಸ್ವಲ್ಪ 6 ಅಡಿ 3 ಇಂಚ್ ಎತ್ತರ ಇದ್ರು, ಟೆನ್ನಿಸ್ ಗಿನ್ನಿಸ್ ಚೆನ್ನಾಗಿ ಆಡಿ ಒಳ್ಳೆ ಸ್ಟೌಟ್ ಆಗಿದ್ರು SP. ನಾನು ನೋಡಿದ್ರೆ ಹಿಂಗ್ ನೋಡ್ಬೇಕು ಅವ್ರು, ಆಯ್ತಲ್ಲ. ಅವ್ರಿಗೆ ಫೋನ್ ಮಾಡಿದೆ, ಬರ್ಬೇಕು ಒಂದ್ 2 ನಿಮಿಷ ಅಂದೆ, ಬಂದ್ರು. ನೋಡಿ ನಾಳೆ ಬೆಳಗ್ಗೆ ಸುಪ್ರೀಂ ಕೋರ್ಟಲ್ಲಿ ಹೋಗಿ ನಿಂತ್ಕೋತಿರೋ ಇಲ್ಲ ಈಗ ಹಿಡಿಯಕ್ಕೆ ಹೇಳ್ತಿರೋ ಅಂತ.
ಫ್ಯಾನ್ ಕೆಳಗಡೆ ಕೂತಿದ್ರು ಬೆವರುತ್ತೆ ಕಾರವಾರದಲ್ಲಿ. ಇವರು ಬೆವರಕ್ಕೆ ಶುರು ಮಾಡಿದ್ರು. ಅವ್ರಿಗೆ ಹೇಳಿದೆ, ಹಿಡ್ಕೊಂಬರ್ತೀರಾ ಏನ್ ಮಾಡ್ತೀರಾ ಅಂತ. ಚೆನ್ನಾಗಿ ಬೈದ್ರು DYSPಗೆ, ಅವನಂತವನು ಅವನಿಂತವನು ಕೆಲಸ ಮಾಡಲ್ಲ ಹಂಗೆ ಹಂಗೆ ಅಂತ. ಅವನಿಗೆ ಬೈತೀನಿ, ಅವನು ಹಿಡ್ಕೊಂಡು ಬರೋದು ಕೆಲಸ ನನಗೆ ನಿಮ್ ಕತೆ ಹೇಳಿ ನೀವೇ ಅಡ್ಡ ಬರ್ತಾ ಇದ್ದೀರಾ ಅಂದೆ. ಏ ನಾನು ಯಾಕೆ ಬರ್ತೀನಿ ಸರ್ ಅಂದ್ರು. ಹೌದು ತಾನೇ, ಅವ್ನು ಹಿಡ್ಕೊಂಡ್ ಬರ್ತಾನೆ, ನೀವು ಸುಮ್ಮನಿರ್ಬೇಕು, ಇಲ್ಲದೆ ನೀವು ಹೋಗ್ಬೇಕು. ಹಿಡ್ಕೊಂಬಂದ್ರು. ಫೋನ್ ಮಾಡ್ತಾರೆ ಅಂತ ನಂಗೆ ಗೊತ್ತಿತ್ತು, ನಮ್ಮ ಕೋರ್ಟ್ ಚೇಂಬರಿಂದ ಆ ಕಡೆ ಹೋಗಿದ ತಕ್ಷಣ ಫೋನ್ ಮಾಡ್ತಾರೆ ಅಂತ ಗೊತ್ತಿತ್ತು. ಒಂದು ಫೋನ್ ಸ್ವಿಚ್ ಆಫ್ ಬರ್ಬೇಕಲ್ಲ, ಬಂತು. ಹಿಡ್ಕೊಂಬಂದ. ಅಷ್ಟೊತ್ತಿಗೆ 12 ಸತಿ ಹೋಗಿದ್ದಾನೆ ದುಬೈಗೆ ಮಂಗಳೂರಿಂದ ಕನ್ವಿಕ್ಟ್. ಏನ್ ಮಾಡಿದ್ರು ಪಾಸ್ಪೋರ್ಟ್ ಸೆಕ್ಷನ್ ಅಲ್ಲಿ, ಅದಕ್ಕೊಬ್ರು DYSP ಬೇರೆ ಇರ್ತಾರೆ. 12 ಸತಿ ಹೋಗಿ ಬಂದಿದ್ದಾನೆ, ಪ್ರತಿ ಸತಿ ವೀಸಾ ಸ್ಟ್ಯಾಂಪಿಂಗ್ ಆಗಿದೆ ಮಂಗಳೂರು ಏರ್ಪೋರ್ಟ್ ಇಂದ. ಹೆಂಗೆ? ನನಗೆ ನೆಕ್ಸ್ಟ್ ಗೊತ್ತಿತ್ತು ಇನ್ನೇನೇನೇನೋ ಆರ್ಡರ್ ಆಗುತ್ತೆ ಇದ್ರಲ್ಲಿ ಅಂತ. ಇಮಿಡಿಯೇಟ್ಲಿ ಪ್ರೊಡ್ಯೂಸ್ಡು, ಕನ್ವಿಕ್ಟು, ಸಬ್ ಜೈಲಿಂದ ತೆಗೆದು ಬೆಳಗಾಂಗೆ ಹೊತ್ತಾಕಿ ಇವತ್ತೇ ಒತ್ತ ಎಸಾಕ್ಬಿಡ್ಬೇಕು ಅವನ್ಗೆ ಅಂತ ಹೇಳ್ದೆ. ಅದು ಯಾಕೆಂದ್ರೆ ಅದು ಸ್ವಲ್ಪ ಬಹಳ ವಿಚಿತ್ರವಾದ ಕೇಸ್ ಅದು. ಅವನ್ ಸಬ್ ಜೈಲಲ್ಲೇ ಇದ್ದಿದ್ರೆ ಅವ್ನ ಅಲ್ಲಿ ಕೊಂದಾಕೋರು, ಇಲ್ದಿದ್ರೆ ಬೇರೆ ಇನ್ನೇನೋ ಮಾಡೋರು. ಬೆಳಗಾಂಗೆ ಹಾಕ್ಬಿಟ್ಟೆ. ಒಂದೇನೋ ಕಾರಣಾಂತರದಿಂದ ಆಯ್ತು, ಆ ಕಡೆಗೆ ಬೆಳಗಾಂ ಜೈಲ್ಗೆ ಒಂದ್ಸತಿ ಹೋಗೋ ಪರಿಸ್ಥಿತಿ ಬಂತು. ಅಲ್ಲಿಗೆ ಹೋದೆ, ಇವನಿದ್ದ ಅಲ್ಲಿ. ಆಯ್ತಾ, ನಾವು ಧಾರವಾಡದಲ್ಲಿರುವಾಗ ಯಾವ್ದೋ ಕಾರ್ಯಕ್ರಮ ಇತ್ತು, ಅಲ್ಲಿಂದ ಬೆಳಗಾಂ ಜೈಲ್ಗೆ ಹೋಗ್ಬೇಕಾಗಿತ್ತು, ಹೋಗಿದ್ವಿ. ಹೋದ್ರೆ ಅಲ್ಲಿದ್ದ ಅವನು. ಸುಮ್ಮನೆ ನಾನು ಕೇಳಿದೆ ಜೈಲರ್ಗೆ, ಹಿಂಗೊಬ್ಬ ಇದ್ದ ಕಾರವಾರದವನು ಅಂತ. ಅಷ್ಟೊತ್ತಿಗಾಗ್ಲೇ 5-6 ವರ್ಷ ಆಗೋಗಿತ್ತು. ಸರ್ ಇದ್ದಾನೆ ಅಂತ ನೋಡ್ಬೇಕಲ್ಲ ಅಂದೆ. ಹ್ಞೂ ಇದ್ದ ಅಲ್ಲೇನೆ. ಏನಯ್ಯ ಹೇಗಿದ್ದಿ, ಊಟ ಗೀಟ ಚೆನ್ನಾಗಿ ಮಾಡ್ತಾ ಇದೀಯ ಇಲ್ವೋ ಅಂತ ಕೇಳಿದೆ. ಮಾಡ್ತಾ ಇದ್ದೀನಿ ಸರ್, ಒಳ್ಳೆ ಕೆಲಸ ಮಾಡೋದ್ರಿಂದ. ಯಾಕೆ ಅಂದ್ರೆ ಅಲ್ಲಿದ್ರೆ ನನ್ಗೆ ಕೊಂದಾಕ್ಬಿಡ್ತಾ ಇದ್ರು ಅಂತ. No you understand. So ಈ ತರ ದಿನ ಬೆಳಗಾದ್ರೆ ಕನ್ವಿಕ್ಟ್ಗಳು ದುಬೈಗೆ ಹೋಗೋದು ಕಾಮನ್, ದುಬೈಗೆ ಹೋಗೋದು ಕಾಮನ್. ಎಲ್ಲ ಕೇಸಲ್ಲಿ ಎಲ್ಲ ವಿಟ್ನೆಸ್ಸು ಗ್ಯಾರಂಟಿ ಹಾಸ್ಟೈಲ್ ಆಗ್ತಾರೆ.